ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಪರ್ಸ್ನಲ್ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವ ಥರ ಇರೋರು ಅಂದರೆ ಟೈಲರಿಂಗಲ್ಲಿ ಯಾ ಬೇಸಿಕ್ ನೀವು ಎಲ್ಲಿಗಿದ್ದೀರಾ, ಯಾವ ಎಲ್ಲಿಗೆ ನೀವು ಕಲಿತಾ ಇದ್ದೀರಾ, ಕಟಿಂಗಿಗಿದ್ದೀರಾ ಅಥವಾ ಸ್ಟಿಚಿಂಗಿಗಿದ್ದೀರಾ ಅಥವಾ ಏನೂ ಇಲ್ಲ, ಯಾವ ಥರ ಇರೋರಿಗೆ ಈ ಗ್ರೂಪು ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಕ್ಲಿಯರ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ಏನಂದರೆ ಇದು ಪರ್ಸ್ನಲ್ ವಾಟ್ಸಪ್ ಗ್ರೂಪು. ಇದರಲ್ಲಿ ಯಾವುದೇ ತರಹದ ವಿಡಿಯೋಗಳನ್ನು ನಾನು ಹಾಕೋದಿಲ್ಲ. ಏನಿದ್ರೂ ವಿಡಿಯೋನ ನಾನು ಯೂಟ್ಯೂಬ್ಗೆ ಹಾಕೋದು. ಇದರಲ್ಲಿ ಇದು ಏನಿದ್ರೂ ನಿಮ್ಮದು ಏನೇ ಡೌಟ್ಸ್ ಇದ್ದರೆ, ಈಗ ಸಪೋಸ್ ನೀವು ಒಬ್ರದ್ದು ಯಾರ್ದಾದ್ರೂ ಬ್ಲೌಸ್ನ ತೊಗೊಂಡಿರ್ತೀರ, ಇದರದ್ದು ನನಗೆ ಮೆಸರ್ಮೆಂಟು ಗೊತ್ತಾಗ್ತಾ ಇಲ್ಲ, ಈ ಥರ ಇದ್ದಾಗ ನೀವು ಒಬ್ರಿಗೊಬ್ಬರು ನೀವು ಕ್ಲಿಯರ್ ಮಾಡ್ಕೋಬೋದು. ಅಂದರೆ ಎಲ್ಲ ಮೆಸೇಜಿಗೂ ಖಂಡಿತ ದಿನಕ್ಕೊಂದು ಸರಿ ನಾನು ಆನ್ಸರ್ ಮಾಡ್ತೀನಿ. ಅಂದರೆ ದಿನ ರಾತ್ರಿ ಒಂದು ಟೈಮಿಂಗ್ಸ್ ಇರುತ್ತೆ, ಒಂದು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ. ಯಾಕಂದರೆ ಒಂಬತ್ತು ಗಂಟೆಗಂದರೆ ಎಲ್ಲರೂ ಫ್ರೀ ಇರ್ತೀರ. ಆ ಟೈಮಲ್ಲಿ ನಿಮ್ಮದು ಈ ಬ್ಲೌಸಲ್ಲೂ ಅಥವಾ ಡ್ರೆಸ್ಸಲ್ಲಿ ಎರಡು ಎಲ್ಲಿ ಏನೇ ಡೌಟ್ಸ್ ಇದ್ರೂ ನಿಮಗೆ ಅದನ್ನು ಕ್ಲಿಯರ್ ಮಾಡ್ಕೋಬೋದು. ಈಗ ಒಬ್ಬರು ಎಕ್ಸಾಂಪಲ್ ಒಬ್ರದ್ದು ಬ್ಲೌಸ್ ತೊಗೊಂಡಿರ್ತೀರ, ಈ ಮೆಜರ್ಮೆಂಟು ನನಗೆ ಅರ್ಥ ಆಗ್ತಾಯಿಲ್ಲ, ಇದಕ್ಕೆ ಇಷ್ಟು ಇದು ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದೊಂದು ನಿಮಗೆ ಭಯ ಇರುತ್ತೆ. ಯಾಕೆಂದರೆ ಬೇರೆಯವ್ರ ಬ್ಲೌಸನ್ನ ತೊಗೊಂಡು ನಾವು ಸ್ಟಿಚ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹೊಸ್ದಾಗಿ ಇರೋರಿಗೆ ಹೇಗಾಗುತ್ತೋ ಏನೋ, ಈ ಅಳತೆ ಎಷ್ಟಾಗುತ್ತೋ ಏನೋ, ಒಂದು ಸ್ವಲ್ಪ ಇದು ಇರುತ್ತೆ, ಭಯ ಅನ್ನೋದಿರುತ್ತೆ. ಆ ಥರ ಏನೋ ನಿಮಗೆ ಏನಾದರೂ ಇತ್ತು ಅಂದರೆ ನೀವು ಈ ಗ್ರೂಪಲ್ಲಿ ನೀವು ಮೆಸೇಜ್ ಮಾಡಿದಾಗ ಖಂಡಿತ ಇದನ್ನು ನೀವು ಕ್ಲಿಯರ್ ಮಾಡ್ಕೋಬೋದು. ಡ್ರೆಸ್ ಬಗ್ಗೆನೂ ಅಷ್ಟೇ. ಏನು ಅಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, ಈ ಗ್ರೂಪು ನಿಮ್ಗೆ ಯಾರಿಗೆಲ್ಲ ಅನ್ವಯಿಸುತ್ತೆ ಅಂತ ಅಂದರೆ ನನಗೆ ಏನು ಗೊತ್ತಿಲ್ಲ ಅನ್ನೋರಿಗೆ ಯೂಸ್ ಆಗೋದಿಲ್ಲ. ನನಗೆ ಏನು ಗೊತ್ತಿಲ್ಲಪ್ಪ ಅನ್ನೋರಿಗೆ ಅಷ್ಟು ಯೂಸ್ ಆಗಲ್ಲ ಇದು. ಅಂದ್ರೇನು ಸ್ವಲ್ಪ ಈಗ ಒಂದು ಆಲ್ರೆಡಿ ಒಂದು ಹಂತಕ್ಕೆ ಈಗ ನಂದು ಟೈಲರಿಂಗ್ ಕ್ಲಾಸು ಒಂದರಿಂದ ಒಂದು ಇಪ್ಪತ್ತೇಳು ಇಪ್ಪತ್ತಾರು ಏನು ನಡೆದಿದ್ದೆ, ಆ ವಿಡಿಯೋನೆಲ್ಲ ನೋಡಿರೋರಿಗೆ ಒಂದು ಅರ್ಧದ ಮಟ್ಟಿಗೆ ಬಂದಿರೋರಿಗೆ ಇದು ಅರ್ಥ ಆಗುತ್ತೆ, ಆಯಿತಾ? ನೀವೇನಾದರೂ ಈಗ ನನಗೇನು ಗೊತ್ತಿಲ್ಲ, ಝೀರೋ, ನನಗೆ ಹೆಮ್ಮಿಂಗ್ ಹುಕ್ ಕೂಡ ಬರೋದಿಲ್ಲ ಅನ್ನೋರಿಗೆ ಇದು ಹೆಲ್ಪ್ ಆಗೋದಿಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಯಾವುದೇ ರೀತಿ ವಿಡಿಯೋಗಳನ್ನು ಹಾಕೋದಿಲ್ಲ, ಓಕೆ? ಇದರಲ್ಲಿ ಯಾವುದೇ ರೀತಿ ವಿಡಿಯೋ ಇರೋದಿಲ್ಲ. ಏನಿದ್ರೂ ಇದರಲ್ಲಿ ಬರೀ ವಾಟ್ಸಪ್ಪಲ್ಲಿ ನಿಮ್ಮ ಡೌಟ್ಸು, ಬ್ಲೌಸು, ಡ್ರೆಸ್ಸು ಯಾವುದೇ ಇರಲಿ, ಈ ಬ್ಲೌಸು ಡ್ರೆಸ್ಸಲ್ಲಿ ಎರಡರಲ್ಲೂ ನಿಮ್ಮದು ಡ್ರ ಏನೇ ಡೌಟ್ಸ್ ಇದ್ರೂ ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ. ಈ ಗ್ರೂಪ್ಗೆ ಯಾರೆಲ್ಲ ಸೇರ್ಕೋಬೋದು ಅಂತ ಹೇಳಿದ್ದೀನಿ, ಏನಿರುತ್ತೆ ಅಂತ ಹೇಳಿದ್ದೀನಿ. ಅಂದ್ರೇನು, ಈ ಗ್ರೂಪ್ಗೆ ನೀವು ಜಾಯ್ನ್ ಆಗಬೇಕಾದ್ರೆ ಎರಡು ನೂರು ರೂಪಾಯಿ ಫೀಸ್ ಆಗುತ್ತೆ. ಯಾಕೆಂದರೆ ಈಗಿದು ನಂದು ಪರ್ಸ್ನಲ್ ವಾಟ್ಸಪ್ ಗ್ರೂಪ್, ಯಾವುದೇ ಥರ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರೋವಂಥ ವಿಡಿಯೋಗಳು ಅಲ್ಲ. ಇದೇನಿದ್ರು ಪರ್ಸ್ನಲ್ಲಾಗಿ ನಾನು ನಿಮಗೆ ಒಂದು ಟೈಮ್ ಕೊಟ್ಟು ಬೇರೆ ನಿಮಗೆ ಅಂತ ನಾನು ಕೊಡ್ತಾ ಇರುವಂಥ ಟೈಮ್ ಇದು. ಇದು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿರ್ತೀನಿ ನಿಮಗೆ. ಇದರಲ್ಲಿ ಈ ಗ್ರೂಪಲ್ಲಿ ಯಾವುದೇ ರೀತಿ ವಿಡಿಯೋಗಳು ಇರೋದಿಲ್ಲ. ನೀವು ಬೇಕಿದ್ದರೆ ನೀವು ಸ್ಟಿಚ್ ಮಾಡಿರೋದನ್ನು, ನೀವು ಕಲಿತಾ ಇರೋದನ್ನು, ನೀವು ಮಾಡ್ತಾ ಇರೋದನ್ನು ಬೇಕಿದ್ದರೆ ನೀವು ವಿಡಿಯೋ ಮಾಡಿ ಹಾಕ್ಬೋದು. ಆದರೆ ನಾನು ಯಾವುದೇ ಥರ ಸ್ಟಿಚಿಂಗ್ದು ಅಥವಾ ಕಟಿಂಗ್ದು ವಿಡಿಯೋ ಹಾಕೋದಿಲ್ಲ. ಏನಿದ್ರೂ ನಿಮಗೆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಇದನ್ನ ಕ್ಲೀನಾಗಿ ಮೈಂಡಲ್ಲಿ ಇಟ್ಕೊಂಡು ನೀವು, ಇಲ್ಲ ಎರಡು ನೂರು ರೂಪಾಯಿ ಆಗುತ್ತೆ. ಈ ಇದನ್ನು ನಾನು ಸ್ಟಾರ್ಟ್ ಮಾಡೋದು ಯಾವಾಗ ಅಂದರೆ ಇದೇ ತಿಂಗಳು ಜೂನ್ ಮೂವತ್ತನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ಟೈಮ್ ಇರುತ್ತೆ, ಜೂನು ಮೂವತ್ತುವರೆಗೂ ಟೈಮ್ ಇರುತ್ತೆ. ಜುಲೈ ಒಂದನೇ ತಾರೀಕಿಂದ ನೀವು ಇದರಲ್ಲಿ ಏನೇ ಡೌಟ್ಸ್ ಇದ್ರೂ, ಏನೇ ನಿಮಗೆ ಇದರಲ್ಲಿ ಅಲ್ಲಿವರೆಗೂ ಟೈಮ್ ಇರುತ್ತೆ. ನೀವು ಜಾಯಿನ್ ಆಗಬೇಕಾ ಬೇಡವಾ ಯೋಚನೆ ಮಾಡ್ಬೋದು. ಈ ಇದು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರಿ ಅಂದರೆ ನಾನು ಖಂಡಿತ ನಿಮಗೆ ಹೇಳ್ತೀನಿ. ಖಂಡಿತ ನೀವು ಇದಕ್ಕೆ ಜಾಯ್ನ್ ಆಗಬೇಕು, ನಾನು ಈ ಗ್ರೂಪಿಗೆ ನಾನು ಇರ್ತೀನಪ್ಪ ಅನ್ನೋರು ಎರಡು ನೂರು ರೂಪಾಯಿ ಅಷ್ಟೇ. ಯಾಕೆ ಅಂದರೆ ಈಗ ಬ್ಲೌಸ್ದು ಡ್ರೆಸ್ದು ನಾನು ಎರಡೂ ನಿಮಗೆ ಕ್ಲಿಯರ್ ಮಾಡ್ತೀನಿ, ಡೌಟ್ಸ್ ಕ್ಲಿಯರ್ ಮಾಡ್ತೀನಿ. ವಿಡಿಯೋ ಇರೋದಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ನೀಟಾಗಿ ಕೇಳಿಸಿ ಕೇಳಿಸ್ಕೊಳ್ಳಿ. ಮೂವತ್ತನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಮೂವತ್ತನೇ ತಾರೀಕಿವರೆಗೂ ನೈಟ್ ನಾನು ಈ ಗ್ರೂಪ್ನ ಕ್ರಿಯೇಟ್ ಮಾಡ್ತೀನಿ. ನಂತರ ಒಂದನೇ ತಾರೀಕಿಂದ ನೀವು ಏನೇ ಡೌಟ್ಸ್ ಇದ್ದರೂ ಏನೇ ಇದರಲ್ಲಿ ಒಬ್ರಿಗೊಬ್ಬರು ನೀವು, ಯಾಕೆಂದರೆ ಈಗ ಒಬ್ಬರು ತಿಳಿದಿರೋರು ಇರ್ತಾರೆ. ಒಂದು ಕಮ್ಯುನಿಟಿ ಅನ್ನೋದು ಒಂದು ತುಂಬ ಹೆಲ್ಪ್ ಮಾಡುತ್ತೆ ಈ ಥರ ಏನಾದರೂ ಒಂದು ಕಲಿಬೇಕು ಅಂದಾಗ. ಈಗ ಇಲ್ಲೇ ನೋಡಿ, ಟೈಲರಿಂಗ್ ಕ್ಲಾಸಲ್ಲಿ ಒಬ್ಬರು ಒಂದೇ ಸಲ ಬಂದಿರ್ತಾರೆ, ಒಬ್ಬರು ಸ್ವಲ್ಪ ಮುಂದೆ ಇರ್ತಾರೆ, ಸ್ವಲ್ಪ ಹಿಂದೆ ಇರ್ತಾರೆ. ಅವಾಗ ಏನಾಗುತ್ತೆ, ಒಬ್ರಿಗೊಬ್ರಿಗೆ ಅದು ಈಗ ಈಗ ನನಗೆ ಇದರಲ್ಲಿ ಏನೋ ಒಂದು ಡೌಟ್ ಇದೆ ಅಂತಂದಾಗ ನಿಮಗೆ ಗೊತ್ತಿರೋರು ಆನ್ಸರ್ ಮಾಡಿದಾಗ ಅವ್ರಿಗಿನ್ನೂ ತಿಳುವಳಿಕೆ ಜಾಸ್ತಿ ಬರುತ್ತೆ. ಇದರಿಂದ ನಿಮಗೆ ಯಾವುದೇ ರೀತಿ ಏನೋ ಲಾಸ್ ಆಗೋದಿಲ್ಲ, ಈಸಿಯಾಗಿ ನೀವು ಅರ್ಥ ಮಾಡ್ಕೋಬೋದು. ಈ ಥರ ಇರುತ್ತೆ. ಎರ ಮೂವತ್ತನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಒಂದನೇ ತಾರೀಕಿಂದ ನಿಮ್ಮ ಡೌಸ್ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೋಬೋದು. ಡೈಲಿ ಒಂದು ಸಲ ನಾನು ಏನೇ ಇದ್ದರೂ ರಾತ್ರಿ ಒಂಬತ್ತು ಗಂಟೆ ಅಥವಾ ಹಗ್ಲೊತ್ತಾದರೆ ಹಗ್ಲೊತ್ತು, ಇಲ್ಲಾಂದರೆ ನೀವು ಹೇಗೆ ಹೇಳ್ತೀರ ಹಾಗೆ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಬಿಟ್ರೆ ಈಗ ಎಲ್ಲರೂ ನೀವು ಡೇ ಹಾಕಿರೋದನ್ನೆಲ್ಲ ನೀವು ಬೆಳಗ್ಗೆಯಿಂದ ದಿನಕ್ಕೆ ಹಾಕ್ಬೋದು. ಹಂಗಂತ ದಿನಕ್ಕೆ ಹತ್ತು ಇಪ್ಪತ್ತು ಹಾಕುವಾಗಿಲ್ಲ, ಎರಡರಿಂದ ಮೂರು ಒಬ್ಬರು ಒಂದು ದಿನಕ್ಕೆ ಡೌಟ್ಸ್ನ ನೀವು ಕೇಳ್ಬೋದು. ಯಾಕೆಂದರೆ ಏನೇ ಇದ್ದರೂ ಎಲ್ಲ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು, ಆಮೇಲೆ ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳುವಾಗಿಲ್ಲ. ಇಷ್ಟಂತೂ ಇದೆ. ನಿಮಗೆ ಇಂಟ್ರೆಸ್ಟ್ ಇದ್ದು ನಾವು ಈ ಗ್ರೂಪಲ್ಲಿ ಜಾಯ್ನ್ ಆಗ್ತೀವಿ ಅನ್ನೋರಿದ್ದರೆ ಇದಕ್ಕೆ ನೀವು ವಾಟ್ಸಪ್ ಮಾಡಿ, ನಾನು ಹೇಗೆ ಅಂತ ಹೇಳ್ತೀನಿ. ಈಗ ನಾನು ನಿನ್ನೆನೇ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋಗೆ ತುಂಬ ಜನ ನಾವು ಗ್ರೂಪಿಗೆ ಸೇರ್ತೀವಿ ಸೇರ್ತೀವಿ ಅಂತ ಇದ್ದಾರೆ. ಅಂದರೆ ಅವ್ರಿಗೇನು ಇದಷ್ಟು ಕ್ಲಿಯರಿಟಿ ಗೊತ್ತಿದ್ದಿಲ್ಲ, ಅವ್ರಿಗೇನೋ ಎರಡು ನೂರು ರೂಪಾಯಿ ಫೀಸ್ ಇರುತ್ತೆ ಅನ್ನೋದು ಒಂದು ತಿಂಗಳವರೆಗೂ.
ಈ ಜೂನ್ ಮೂವತ್ತರಿಂದ ಜುಲೈ ಆಗಸ್ಟ್ ಒಂದನೇ ತಾರೀಕುವರೆಗೂ ಈ ಗ್ರೂಪ್ ಅನ್ನೋದು ಕಂಟಿನ್ಯೂ ಇರುತ್ತೆ. ಒಂದು ತಿಂಗಳವರೆಗೂ ನೀವು ಡೊ ನಿಮ್ಮ ಟೈಲರಿಂಗಲ್ಲಿ ಏನೇ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಿದ್ರು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎರಡು ನೂರು ರೂಪಾಯಿ ಫೀಸ್ ಆಗುತ್ತೆ ಒಬ್ಬರಿಗೆ. ನಿಮ್ಮ ಮನಸ್ಸು ನಿಮ್ಮ ಇಷ್ಟ. ನಾವು ಇದಕ್ಕೆ ಈ ಗ್ರೂಪಲ್ಲಿ ಇರ್ತೀವಿ ಅನ್ನೋ ಹಾಗಿದ್ದರೆ ನೀವು ನನಗೆ ಡಬಲ್ ಹಾರ್ಟ್ ಹಾಕಿ ಮೆಸೇಜಲ್ಲಿ I am in group, ನಾನು ಗ್ರೂಪಿಗೆ ಸೇರ್ತೀನಿ ಅಂತ ಡಬಲ್ ಹಾರ್ಟ್ ಹಾಕಿ ನನಗೆ ವಾಟ್ಸಪ್ ಮಾಡಿದ್ರೆ ನಾನು ಖಂಡಿತ ಅವ್ರನ್ನ ಜಾಯಿನ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.